ಎಲ್ರಿಗೂ ನಮಸ್ಕಾರ. ನಾವಿವತ್ತು ಶಿವಮೊಗ್ಗದ one stop tools station ಆಗಿರುವಂತಹ ಬ್ಲೂಮ್ ಟೂಲ್ ಹೌಸ್ ನಲ್ಲಿ ಇದೀವಿ. ಈ ಬ್ಲೂಮ್ ಟೂಲ್ ಹೌಸ್ ನ ವಿಶೇಷತೆ ಏನು ಅಂತ ಅಂದ್ರೆ, ಇಲ್ಲಿ ನಿಮಗೆ 2500ಕ್ಕೂ ಹೆಚ್ಚು ಉಪಕರಣಗಳು, ಪರಿಕರಗಳು ಸಿಗತ್ತೆ. ಈ ಒಂದು ಶಾಪಿಗೆ ನೀವು ಒಂದು ಸಲ ಒಳಗಡೆ ಬಂದ್ರಿ ಅಂತ ಅಂದ್ರೆ, ನಾನು ಈಗಾಗಲೇ ಹೇಳ್ದಾಗೆ it's a one stop solution for all the tools. ನಿಮಗೆ ಯಾವುದೇ ಟೂಲ್ಸ್ ಬೇಕಿದ್ರು ಕೂಡ ನೀವು ಇಲ್ಲಿ ಬಂದ್ರೆ ಖಂಡಿತವಾಗಿಯೂ ಸಿಗತ್ತೆ. ಪವರ್ ಟೂಲ್ಸ್ ಆಗಿರ್ಬೋದು, ಕಾರ್ಡ್ಲೆಸ್ ಪವರ್ ಟೂಲ್ಸ್ ಆಗಿರ್ಬಹುದು, ಮಿಷನರೀಸ್ ಆಗಿರ್ಬೋದು, ಅಗ್ರಿಕಲ್ಚರ್ ಟೂಲ್ಸ್, ಕಾರ್ಪೆಂಟರ್ ಟೂಲ್ಸ್ ಆಗಿರ್ಬಹುದು, ಹಾಗೆ ಸೇಫ್ಟಿ ಮೆಷರಿಂಗ್ ಪ್ರಾಡಕ್ಟ್ಸ್ ಗಳಾಗಿರ್ಬೋದು, ಪ್ರತಿಯೊಂದು ಕೂಡ ನಿಮಗೆ ಈ ಒಂದು ಶಾಪ್ ಅಲ್ಲಿ ಸಿಗತ್ತೆ. ವಿಶೇಷತೆ ಏನು ಅಂತ ಅಂದ್ರೆ, ಇದು ಅತ್ಯುತ್ತಮ ಗುಣಮಟ್ಟದ ಟೂಲ್ಸ್ ಗಳನ್ನ ನೀವು ಈ ಶಾಪ್ ಅಲ್ಲಿ ನೋಡಬಹುದು, ಹಾಗೆ ತಗೋಬಹುದು. ಅದ್ರ ಜೊತೆಗೆ ಈ ಶಾಪ್ ಹೊಸದಾಗಿ ಪ್ರಾರಂಭವಾಗಿರುವಂತಹ ಕಾರಣಕ್ಕೆ 25% ತನಕನೂ ಕೂಡ ಪ್ರತಿಯೊಂದು ಟೂಲ್ಗಳ ಮೇಲೆ ನಿಮಗೆ ಡಿಸ್ಕೌಂಟ್ ಅನ್ನ ಇಲ್ಲಿ ಆಫರ್ ಮಾಡ್ತಾ ಇದ್ದಾರೆ. ಹಾಗೇನೆ ಇಲ್ಲಿ ನಿಮಗೆ ಸಿಗುವಂತಹದ್ದು ಏಕೈಕ ಬ್ರ್ಯಾಂಡ್. ನಿಮಗೆ ಆ ಅಗ್ರಿಕಲ್ಚರ್ ಟೂಲ್ ಒಂದು ಅಥವಾ ಕಾರ್ಪೆಂಟರ್ ಟೂಲ್ ಒಂದು, ಪವರ್ ಟೂಲ್ ಒಂದು ಬ್ರ್ಯಾಂಡು, ಆ ರೀತಿ ಏನು ಇಲ್ಲ. ಇಲ್ಲಿ ಇರುವಂತಹ ಪ್ರತಿಯೊಂದು ಟೂಲ್ಗಳು ಕೂಡ ಏಕೈಕ ಬ್ರ್ಯಾಂಡಿನ ಟೂಲ್, ಅದು ಟೋಟಲ್ ಬ್ರ್ಯಾಂಡ್ ನ ಟೂಲ್. ಸೊ ಬನ್ನಿ, ಈ ಒಂದು ಒನ್ ಸ್ಟಾಪ್ ಸೊಲ್ಯೂಷನ್ ಸ್ಟೇಷನ್ ಒಳಗೆ ಹೋಗೋಣ. ಈ ಬ್ಲೂಮ್ ಟೂಲ್ ಹೌಸ್ ಅಲ್ಲಿ ಯಾವ ರೀತಿಯಾದಂತಹ ಪರಿಕರಗಳಿದೆ, ಹೇಗಿದೆ, ಹೇಗೆ ಅಲೈನ್ ಮಾಡಿದ್ದಾರೆ, ನಿಮ್ಗೂ ಬೇಕಾಗಿರುವಂತಹ ಪ್ರಾಡಕ್ಟ್ಸ್ ಗಳು ಇಲ್ಲಿ ಲಭ್ಯ ಇದೆಯಾ ಅಂತ ಹೇಳಿ ನೋಡೋಣ. ನಮ್ ಜೊತೆ Bloom Tool House, one stop solution for all the tools ಅಂತಾನೆ ಹೇಳ್ಬಹುದು. ನೀವು ಒಂದು ಸಲ ಪ್ಯಾನ್ ಮಾಡಿ ಈ ಅಂಗಡಿ ಒಳಗ್ ಬರ್ತಿದ್ದ ಹಾಗೇನೆ ತುಂಬಾ ಅಲೈನ್ಡ್ ಆಗಿ ಈ ಒಂದು ಶಾಪ್ ಅನ್ನ ರೆಡಿ ಮಾಡಿದ್ದಾರೆ. ನಾನು ಈಗಾಗ್ಲೇ ಹೇಳ್ದಾಗೆ ನಿಮಗೆ ಇಲ್ಲಿ 2500ಕ್ಕೂ ಹೆಚ್ಚಿನ ಟೂಲ್ಸ್ ಗಳು ಇಲ್ಲಿ ನಿಮಗೆ ಲಭ್ಯ ಇದೆ. ಬನ್ನಿ, ಸ್ವತಃ ಆದರ್ಶ್ ಅವ್ರನ್ನೇ ಮಾತಾಡಿಸ್ತಾ ಹೋಗೋಣ. ನಮ್ ಜೊತೆ ಈ ಒಂದು ಶಾಪ್ ನ ಮಾಲೀಕರಾದಂತಹ ಆದರ್ಶ್ ಅವರು ಇದ್ದಾರೆ. ಸೊ ಆದರ್ಶ್ ಅವರೇ, ಶಾಪ್ ತುಂಬಾ ಚೆನ್ನಾಗಿ ಅಲೈನ್ ಮಾಡ್ಕೊಂಡಿದ್ದೀರಾ. ಸೊ ಈ ಒಂದು ನಿಮ್ಮ station, how it's different from other shops ಅಂತ?
ಮೇಡಮ್, ಬೇರೆ ಶಾಪ್ಗಳಿಗೆಲ್ಲ ಕಂಪೇರ್ ಮಾಡಿದ್ರೆ ನಮ್ಮ ಸ್ಟೇಷನ್ನು ಪೂರಾನೇ ಅಲೈನ್ಡ್ ಆಗಿದೆ. ಬಂದ ಕಸ್ಟಮರ್ಸು ನೋಡಿ ಎಂಥದ್ದು ಏನು ಕೈಯಲ್ಲಿ ಮುಟ್ಟಿ ನೋಡಿ ಎಲ್ಲ ನೋಡ್ಕೊಂಡು ತಗೊಂಡು ಹೋಗುವಂಥ ಇದರಲ್ಲಿ ಇದೆ.
ಅಂದ್ರೆ ಎಲ್ಲೂ ಏನು ಹುಡುಕ್ಬೇಕಾಗಿಲ್ಲ, ಎಲ್ಲ ನೇರವಾಗಿ ವಿಸಿಬಲ್ ಇದೆ ಅಂತ.
ಹೌದು, ಅವರಿಗೆ ಯಾವ್ದು ಬೇಕು ಏನು ಬೇಕು ಅವ್ರು ನೋಡ್ಕೊಂಡು, ಈಗ ಕಸ್ಟಮರ್ಸ್ ಅವ್ರಿಗೆ ಏನು ಬೇಕೋ ಅದನ್ನ ನೋಡ್ಕೊಂಡು, ಏನು ಬೇಕು, ಯಾವ ಹ್ಯಾಂಡಲ್ ಬೇಕು, ಎಷ್ಟು ಏನು ಸೈಜಿನ ಬೇಕು ನೋಡ್ಕೊಂಡು ಅದನ್ನ ತೊಗೊಂಡು ಹೋಗ್ತಾರೆ.
ಸೊ ಒಮ್ಮೆ ನಾವು ನೋಡ್ಕೊ ಬಂದ್ಬಿಡೋಣ ಸರ್.
ಸರಿ ಮೇಡಮ್, ಬನ್ನಿ.
Yes, okay.
Madam, ನಮ್ಮಲ್ಲಿ ಫಸ್ಟ್ಲಿ ಅಗ್ರಿಕಲ್ಚರ್ ಸೆಗ್ಮೆಂಟಿಗೆ ಬಂದರೆ Auger machines, chain saw ಮತ್ತು ಬ್ರಷ್ ಕಟರ್ಸು ಎಲ್ಲ ವೇರಿಯಂಟಲ್ಲಿ ಇದೆ.
Yes sir. Yes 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 yes. Okay.
ಮತ್ತು ಪಂಪ್ಸ್ಗಳು ಬರ್ತದೆ. ಈ ಒಂದು ಸೆಗ್ಮೆಂಟ್ ಬರುತ್ತೆ. ಏರ್ ಕಂಪ್ರೆಸರ್ಸ್ ಇದೆ ನಮ್ಮಲ್ಲಿ.
Okay
next segment ಬಂದು ಪ್ರೆಷರ್ ವಾಷರ್ಸ್ ಬರ್ತದೆ, ವ್ಯಾಕ್ಯೂಮ್ ಕ್ಲೀನರ್ಸ್ ಬರ್ತದೆ ನಮ್ಮಲ್ಲಿ.
okay sir.
ಹಾಯ್ಸ್ಟ್ ಬೇಕು ಅಂದರೆ ಹಾಯ್ಸ್ಟ್ ಸಿಗ್ತದೆ.
Next sir.
Madam, next mainly ಬಂದು ಇವೆಲ್ಲ ಹ್ಯಾಂಡ್ ಟೂಲ್ಸು.
ಎಸ್.
ಹ್ಯಾಂಡ್ ಟೂಲ್ಸ್ಗಳು ಏನೇನು ಬೇಕು ಎಲ್ಲದು ಪೂರಾ ಡಿಸ್ಪ್ಲೇಲಿ ಇಟ್ಟಿದ್ವಿ.
ಅಂದ್ರೆ ಬಂದವ್ರು ಯಾರೊಂದು ಕೂಡ ಏನು ಹುಡ್ಕೋ ಹಾಗಿಲ್ಲ, ಅವರೇ ಸ್ವತಃ ಅದನ್ನ ನೋಡಿ ಅವ್ರಿಗೆ ಬೇಕಾಗಿರುವಂತಹ ಸೈಜ್ ಆಗಿರ್ಬೋದು, ಡಿಸೈನ್ ಆಗಿರ್ಬೋದು ಅವ್ರು ತಗೋಬಹುದು ಅಂತ ಹೇಳಿ.
ಹೌದು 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 ಮೇಡಮ್, ಹೌದು.
ಫೈನ್ ಸರ್, ಹಾಗೆ ಮುಂದೆ.
ಪೇಂಟರ್ಸಿಗೆ ಸಂಬಂಧಪಟ್ಟಿದ್ದೆಲ್ಲ ಐಟಮ್ಗಳು, brushes, rollers, spray guns, washing guns ಎಲ್ಲದು ನಮ್ಮಲ್ಲಿ ಅವೈಲೇಬಲ್ ಇದೆ ಮೇಡಮ್.
ಓಕೆ, ಒಂದೇ ಬ್ರ್ಯಾಂಡ್ ಅಲ್ಲಿ
ಇದು ಪೇಂಟರ್ಸಿಗೆ ಸಿಂಗಲ್ ಬ್ರ್ಯಾಂಡ್.
ಸಿಂಗಲ್.
ನಮ್ಮದು ಎಲ್ಲ ಟೋಟಲ್ ಅಂತ ಹೇಳಿ 2500 plus products single ಬ್ರ್ಯಾಂಡಲ್ಲಿ ಇದಾವೆ. ಕನ್ಸ್ಟ್ರಕ್ಷನ್ನಿಗೆ ಬಂತು ಅಂತ ಹೇಳಿದ್ರೆ ಚಿಸಲ್ಸ್ ಎಲ್ಲ ಸಿಗ್ತದೆ, ಫೈಲ್ಸ್ ಇದೆ, hacksaw blades, hacksaw blade. Next gardening tools madam. Gardening tools ಏನೇನಿದೆ ಇವೆಲ್ಲ gardening tools.
ಇಲ್ಲಿ ನೋಡಿ, And easy to portable, ಅಂದ್ರೆ ಪೋರ್ಟೇಬಲ್ ತುಂಬಾ ಚೆನ್ನಾಗಿದೆ, ಹ್ಯಾಂಡಿ ಆಗಿದೆ.
ಹೌದು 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 ಹೌದು. ಕ್ವಾಲಿಟಿ ವೈಸು ತುಂಬಾ ಪ್ರೀಮಿಯಮ್ ಆಗಿ ಬರುತ್ತೆ.
ಓಕೆ,
ಇವೆಲ್ಲ cutting wheels, cutting wheel segment. Next ಬಂದು ಮೇಜರ್ ಆಗಿ power tools, cord and cordless ಎರಡೂ ಸಿಗ್ತದೆ ನಮ್ಮಲ್ಲಿ. ಇನ್ನೊಂದು ಏನು ವಿಶೇಷತೆ ಅಂತ ಹೇಳಿದ್ರೆ 120+ battery oriented products single ಬ್ಯಾಟ್ರಿಯಲ್ಲಿ ವರ್ಕ್ ಆಗ್ತದೆ.
ಸಿಂಗಲ್ ಬ್ಯಾಟ್ರಿಯಲ್ಲಿ
120+ ಪ್ರಾಡಕ್ಟ್ ಅವ್ರು ಒಂದು ಬ್ಯಾಟ್ರಿ ತೊಗೊಂಡು ನೆಕ್ಸ್ಟ್ ಬರೀ ಮಷಿನರೀಸನ್ನು ಆ್ಯಡ್ ಅಪ್ ಮಾಡ್ಕೊತ ಹೋದರೆ ಸಾಕು
ಒಂದು ಬ್ಯಾಟ್ರಿಗೆ ಬೇರೆ ಬೇರೆ ಮಿಷನರೀಸ್ಗಳನ್ನ ನಾವು ಆಫ್ ಮಾಡ್ಕೊಳ್ತಾ ಹೋಗ್ಬೋದು.
ಎಲ್ಲ. ಹೌದು ಹೌದು ಹೌದು
ಅದು ನಿಮ್ಮ ಶಾಪಲ್ಲಿ ಅವೈಲೇಬಲ್ ಇದೆಯಾ ಆ ಥರದ್ದು?
ಹೌದು ಮೇಡಮ್, ಇದೆ.
ಓಕೆ ಸರ್, ಹಾಗೆ ಸರ್ ಇದೆಲ್ಲ
ಟೇಪ್ಸ್ ಮೇಡಮ್, ಕನ್ಸ್ಟ್ರಕ್ಷನ್ ಸಂಬಂಧಪಟ್ಟಿದ್ದು 100 ಮೀಟರ್ಸು 50 ಮೀಟರ್ಸು ರೆಡಿ ಇರ್ತದೆ.
ಓಕೆ, ಅಂದ್ರೆ ಯಾವ ಅಳತೆ ಬೇಕಾದ್ರೂ ಸಿಗುತ್ತೆ.
ಹೌದು ಹೌದು, tapes,
Okay sir, next.
metal tapes, steel tapes ಸಿಗ್ತದೆ. ಪವರ್ ಟೂಲ್ಸ್ ಮೇಡಮ್, ಇವೆಲ್ಲ power tools segment, angle grinders ಆಗಲಿ ಇದಾಗಲಿ ಬ್ಯಾಟ್ರಿ ಓರಿಯೆಂಟೆಡು ಇದೆಲ್ಲ ಸಿಗ್ತದೆ. ಪೈಪ್ ರಿಂಚಸ್ ಎಲ್ಲ ನಮ್ಮದೆಲ್ಲ ತುಂಬಾ ಪ್ರೀಮಿಯಮ್ ಆಗಿದೆ ಮೇಡಮ್ ಕ್ವಾಲಿಟಿ. ಇದು ಎಲ್ಲ ಸಿಂಗಲ್ ಬ್ರ್ಯಾಂಡ್ ಇದೆ ಟೋಟಲಲ್ಲಿ.
T spanners, spanners, spanner sets ಬರ್ತದೆ ಪೂರ. ಸಾಕೆಟ್ಸು, ಹೆಕ್ಸಾಗನಲ್ ಸಾಕೆಟ್ಸು, ಸಾಕೆಟ್ ಸೆಟ್ಸು ಎಲ್ಲ, ಡ್ರಿಲ್ಲಿಂಗ್ ಬಿಟ್ಸು, HSS ಮತ್ತು metal drilling bits, hammering bits, concrete bits.
ಪ್ರತಿಯೊಂದು ಕೂಡ ಬೇಕಾದಾಗನೇ ಸೈಜ್ ಬೇರೆ ಆಗಿರ್ಬೋದು, ಪ್ರತಿಯೊಂದು ಕೂಡ ನಿಮ್ಮಲ್ಲಿ ಲಭ್ಯ ಇದೆ.
ಹೌದು. ಹೌದು. ಹೌದು.
ಇನ್ ಕೇಸ್ ಯಾರು ಕಸ್ಟಮರ್ಸ್ ಬಂದ್ಬಿಟ್ಟು ನಮಗೆ ಈ ತರ ಬೇಕು, ಈ ಸೈಜಲ್ಲಿ ಬೇಕು ಅಂದ್ರೆ ಏನಾದ್ರು ಕಸ್ಟಮೈಸ್ ಮಾಡ್ಕೊಡ್ತೀರಾ?
ಹೌದು ಮೇಡಮ್, ನಮ್ಮದು ಕಂಪನಿಯಲ್ಲಿ ಏನೇನು ಐಟಮ್ಸ್ ಇದೆ, 2500 plus products ಪೂರಾ ಡಿಸ್ಪ್ಲೇಗೂ ಇಟ್ಟಿಲ್ಲ.
ಹ್ಮ್ ಹ್ಮ್
ಅವ್ರದ್ದು ರಿಕ್ವೈರ್ಮೆಂಟ್ ಪ್ರಕಾರ ಏನಾದ್ರು ಆರ್ಡರ್ಸ್ ಬಂತು ಅಂತ ಹೇಳಿದ್ರೆ ವಿದಿನ್ 3-4 ಡೇಸಲ್ಲಿ ನಾವು ಅದನ್ನು ಡೆಲಿವರಿ ಮಾಡಿ ಕೊಡ್ತೀವಿ.
ಫುಲ್ಫಿಲ್ ಮಾಡ್ಕೊಡ್ತೀವಿ.
ಹೌದು.
ಸೊ ನೋಡಿದ್ರಲ್ಲ, one stop solution for all the tools, Bloom Tool House ಎಷ್ಟು ಚೆನ್ನಾಗಿ ಅಲೈನ್ ಮಾಡಿದ್ದಾರೆ ಅಂತ ಹೇಳಿ. ಅವ್ರು ಹೇಳ್ದಾಗೇನೆ ಕಸ್ಟಮರ್ ಬಂದವ್ರು ಎಲ್ಲೂ ಏನು ಹುಡುಕ್ಬೇಕಾಗಿಲ್ಲ, ನೇರವಾಗಿ ಅಂಗಡಿ ಒಳಗೆ ಬಂದವರೇನೆ ಅವರಿಗೆ ಬೇಕಾದಂತಹ ಪ್ರಾಡಕ್ಟ್ ಗಳನ್ನ ಅವರೇ ತಗೋಬಹುದು, ಅವರೇ ಪರ್ಚೇಸ್ ಮಾಡಬಹುದು, ನೋಡ್ಬೋದು. ಅಷ್ಟು ನೀಟಾಗಿ ಅಲೈನ್ ಮಾಡಿದ್ದಾರೆ. ಸೊ ನಾನು ಈಗಾಗಲೇ ಹೇಳ್ದಾಗೆ ಇದು ನೂತನವಾಗಿ ಪ್ರಾರಂಭವಾಗಿರುವಂತಹದ್ದು shivamogga ದ ಏಕೈಕ ಶಾಪ್ ಅಂತ ಅಂದ್ರೆ ಅದು ಬ್ಲೂಮ್ ಟೂಲ್ ಹೌಸ್. ಸೊ ನೀವು ಕೂಡ ಈ ಶಾಪಿಗೆ ಬನ್ನಿ. ಯಾರೆಲ್ಲ ಬರ್ತಾ ಇದಾರೋ ಅವರಿಗೆ 25% ತನಕ ಡಿಸ್ಕೌಂಟ್ ಅನ್ನ ನೀಡ್ತಾ ಇದ್ದಾರೆ. ಕೆಲವು ದಿನಗಳ ತನಕ ಮಾತ್ರ ಈ ಒಂದು ರಿಯಾಯಿತಿ ಇರುತ್ತೆ. ಹಾಗಾಗಿ ಯಾರಿಗೆಲ್ಲ ಅಗ್ರಿಕಲ್ಚರ್ ಟೂಲ್ ಆಗಿರ್ಬೋದು, ಮಿಷನರೀಸ್ ಆಗಿರ್ಬೋದು, ಯಾರಿಗೆಲ್ಲ ಬೇಕಾಗಿದ್ರು ತಕ್ಷಣವೇ ಬ್ಲೂಮ್ ಟೂಲ್ ಹೌಸ್ಗೆ ಬನ್ನಿ, ನಿಮ್ಗೆ ಬೇಕಾಗಿರುವಂತ ಎಲ್ಲಾ ಟೂಲ್ಸ್ ಗಳನ್ನ ತಗೊಂಡ್ ಹೋಗಿ ಅಂತ ಹೇಳ್ತಾ, ಹಾಗೆ ಈ ಒಂದು ಟೂಲ್ ಹೌಸ್ ಇರುವಂತಹದ್ದು shivamogga ದ Garden area, first cross, Modern Talkies ನ ಎದುರುಭಾಗದ ರೋಡ್ ನಲ್ಲೇ ನಿಮಗೆ ಈ ಒಂದು ಬ್ಲೂಮ್ ಟೂಲ್ ಹೌಸ್ ಇರುವಂತಹದ್ದು. ಸೊ ಬೇಗ ಬೇಗ ಬನ್ನಿ, ಬೇಕಾಗಿರುವಂತಹ ಎಲ್ಲಾ ಟೂಲ್ಸ್ ಗಳನ್ನ ತಗೊಂಡು ಹೋಗಿ ಅಂತ ಹೇಳ್ತಾ, ಕ್ಯಾಮ್ರಾ ಪರ್ಸನ್ ಕೊಟ್ರೇಶ್ ಜೊತೆ ನಂದಿನಿ ಸಾಗರ, Kannada Medium 24x7.